Sir, good afternoon sir. Sir, ಅಂದರೆ ಚಿಗ ಏನಂದರೆ ನಮ್ಮ ಬ್ರಾಹ್ಮಣಿ ಎಂಪೈರ್ ಸ್ಕೂಲಲ್ಲಿ ಪೇರೆಂಟ್ಸ್ ಗೇಮ್ಸ್ ಅಂದ್ರೆ ಬೇರೆ ನಾವು ಓದಿರೋ ಹತ್ರ ಎಲ್ಲೂ ನಮಗೆ ಇಟ್ಟಿರಲಿಲ್ಲ ಆ್ಯಕ್ಚುಲಿ. ಯಾಕಂದರೆ ಚಿಕ್ಕ ಮಕ್ಳಿಗೆ ಗೇಮ್ಸ್ ಅಂತ ನಾವು ಎಲ್ಲೂ ನೋಡಿಲ್ಲ. ಆದರೆ ಸ ಸಡನ್ನಾಗಿ ನಾವು ಇಲ್ಲಿ ಗೇಮ್ಸನ್ನು ಅರೇಂಜ್ ಮಾಡಿದ್ದಾರೆ ಸರ್ ಅವರು. ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಚಿಲ್ಡ್ರನ್ಸ್ ಮಾ ಏಜಲ್ಲಿದ್ದಾಗ ನಾವು ಯಾವ ರೀತಿ ಆಡ್ತಾ ಇದ್ವೋ ಆ ಗೇಮ್ಸನ್ನು ಅವೆಲ್ಲನೂ ಈಗ ನಾವು ಈ ಒಂದು ಸ್ಟೇಜಲ್ಲಿ ನಮ್ಗೆ ಇಲ್ಲಿ ಆಡಿಸಿದಾರಲ್ಲ, ಅದು ತುಂಬ ಖುಷಿ ಆಗ್ತಾ ಇದೆ. ಅದರಿಂದ ಎಲ್ಲ ಪೇರೆಂಟ್ಸ್ಗೂ ತುಂಬ ಆತುರವಾಗಿ ಬಂದಿದ್ದಾರೆ ಎಲ್ಲರೂ. ಅದ್ರಗೋಸ್ಕರ ತುಂಬ ಎಲ್ಲರಿಗೂ ಧನ್ಯವಾದಗಳು. ಆ್ಯಕ್ಚುಲಿ ನಮ್ಮ ಇನ್ಸ್ಟಿಟ್ಯೂಟ್ಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ. Thank you sir.
ಯಾವ ರೀತಿ ಇತ್ತು ಇವತ್ತು ಗೇಮ್? ಎಲ್ಲರೂ ಸೇರಿ ಆಡಿದ್ದೀರಲ್ವಾ?
ಹಾಂ ಸರ್, ಫುಲ್ ಎಂಜಾಯ್ಮೆಂಟ್ ಇತ್ತು. ಯಾಕೆಂದರೆ ಮಕ್ಕಳ ಸ್ಟೇಜಲ್ಲಿ ನಾವು ಯಾವ ರೀತಿ ಆಡ್ತಾ ಇದ್ವೋ ಅವಾಗ ಗೊತ್ತಾಗ್ತಾ ಇರಲಿಲ್ಲ, ಏನು ಇರ್ತಾ ಇದೆ, ಎಂಜಾಯ್ಮೆಂಟ್ಸ್ ಯಾವ ರೀತಿ ಇರ್ತಾ ಇತ್ತು ಅಂತ ಗೊತ್ತಾಗಿಲ್ಲ. ಆದರೆ ಇವಾಗ ನಾವು ಮಾ ಈ ಒಂದು ಸ್ಟೇಜಲ್ಲಿ ಬಂದು ಆಡ್ತಾ ಇದೀವಲ್ಲ, ಇದು ನಮ್ಗೊಂದು ಎಂಜಾಯ್ಮೆಂಟ್ ತುಂಬ ಥ್ರಿಲ್ ಆಗಿದೆ. ಯಾಕೆಂದರೆ ಈ ಏಜಲ್ಲಿ ಯಾರ್ಯಾರು ಯಾವ್ಯಾವ ಏಜ್ ಇರ್ತಾರೋ ಗೊತ್ತಿಲ್ಲ, ಬಟ್ ನಮ್ಗೆ ಮಾತ್ರ ಇದೊಂದು ಖುಷಿ ಅನಿಸ್ತಾ ಇದೆ. ಅದ್ರಿಗೆ ತುಂಬ ಸಂತೋಷ ಆಗ್ತಾ ಇದೆ.
ಆಫ್ಟರ್ನೂನ್ ಸರ್. ಇದು ಬ್ರಾಹ್ಮಿಣಿ ಎಂಪರರ್ ಸ್ಕೂಲಲ್ಲಿ ಇವತ್ತು ಪೇರೆಂಟ್ಸ್ ಸ್ಪೋರ್ಟ್ಸ್ನ ಕಂಡಕ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಬೆಳಗ್ಗೆ ಬಂದಾಗ ಎಲ್ಲ ಗೇಮ್ಸು ಆಡ್ಬೇಕಂತ ಬಂದಿಲ್ಲ ಇಲ್ಲಿ, ಒನ್ ಆರ್ ಟೂ ಚಾಯ್ಸ್ ಮಾಡ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದು ಎಲ್ಲ ಗೇಮ್ಸಲ್ಲೂ ಪಾರ್ಟಿಸಿಪೇಟ್ ಮಾಡೋಕ್ಕೆ ತುಂಬ ಎಂಕರೇಜ್ಮೆಂಟ್ ಸಿಕ್ತು. ಆ್ಯಂಡ್ ಸ್ಪೋರ್ಟ್ಸ್ ಅನ್ನೋದು ಓನ್ಲಿ ಚಿಲ್ಡ್ರನ್ಸ್ಗೆ ಅನ್ನೋದೊಂದು ಅಲ್ದಿರ ಪೇರೆಂಟ್ಸ್ಗೂ ಕೊಟ್ಟಿರೋದಕ್ಕೆ ಏನೋ ಒಂಥರ ಖುಷಿ ಆಗ್ತಿದೆ. ಮತ್ತು ಮಕ್ಕಳಿಗೆ ಎಲ್ಲದರಲ್ಲೂ ಎಲ್ಲ ಗೇಮ್ಸಲ್ಲೂ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಮುಂದೆ ಹೋಗಬೇಕು ಅನ್ನೋದು ಇದೊಂದು ಎಕ್ಸಾಂಪಲ್ ಆಗುತ್ತೆ. Because ಅವರು ಎಲ್ಲದಕ್ಕೂ ಧೈರ್ಯವಾಗಿ ಮುಂದೆ ಹೋಗಬೇಕು, ಹಿಂದೆ ಇರೋದಲ್ಲ. ಎಲ್ what ever talent ಅವರಲ್ಲಿ ಇದೆಯೋ ಅದೆಲ್ಲನೂ ಎಲ್ರಿಗೂ ತೋರಿಸ್ಬೇಕು ಅಂತ ಇದು ಸ ಶಂಕರಪ್ಪ ಸರ್ ಇದು ಕಂಡಕ್ಟ್ ಮಾಡಿರೋದು ತುಂಬ ಖುಷಿಯಾಗಿದೆ. Thank you sir for conducting this and making me to participate in this. Okay, thank you.
ನೀವು ಯಾವ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ?
ಸರ್, ನಾನು ಲೆಮನ್ ಆ್ಯಂಡ್ ಸ್ಪೂನಲ್ಲಿ ಮಾಡಿದೆ, ಮತ್ತು ಮ್ಯೂಸಿಕಲ್ ಚೇರಲ್ಲಿ ಮಾಡಿದೆ, ಮತ್ತು ಶಾಟ್ ಪುಟ್ಟಲ್ಲಿ ಮಾಡಿದೆ, ಮತ್ತು ಬಲೂನ್ ಬ್ಲಾಸ್ಟಿಂಗು, ಮತ್ತು ಬುಕ್ ಬ್ಯಾ ಬುಕ್ ಬ್ಯಾಲೆನ್ಸಲ್ಲಿ ಮಾಡಿದೆ, ಮತ್ತು ಪಿರಮಿಡ್ ಶೇಪ್, ಇದು ಗ್ಲಾ arranging the glasses in pyramid shape. So I won, I think so. So thank you sir for giving me this opportunity.
ಮಕ್ಕಳ Participation ಜೊತೆ ಜೊತೆಗೆ Parents ಕೂಡ ಪಾರ್ಟಿಸಿಪೇಷನ್ ಮಾಡಿ ಒಂದು ಕುಟುಂಬದ ತರ ಸೃಷ್ಟಿ ಮಾಡಿದ್ದಾರೆ ಬ್ರಹ್ಮಿಣಿ ಶಾಲೆಯವರು.
Yes sir. Yes sir.
ಈ ಅದ್ರ ಬಗ್ಗೆ ನೀವೇನು ಹೇಳಕ್ ಬಯಸ್ತೀರಾ?
Yes sir, ಹೇಳಬೇಕಂದ್ರೆ ಇದು ಫ್ಯಾ ಆ್ಯಸ್ ಎ ಫ್ಯಾಮಿಲಿ ಥರನೇ ಕ್ರಿಯೇಟ್ ಮಾಡಿ ಈ ಥರ ಎಲ್ಲರ ಜೊತೆನೇ ಮಿಂಗಲ್ ಆಗಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋ ಹಾಗೆ ಮಾಡಿದ್ರು. ಇಲ್ಲಿ ಒಬ್ಬೊಬ್ರು ಬಂದಾಗ ಯಾವುದು ಮಾಡ್ತಾ ಇರಲಿಲ್ಲ, ಬಟ್ ಎಲ್ರೂ ನೋಡಿ ಅವ್ರಿಗೂ ಒಂದು ಸ್ವಲ್ಪ ಎಂಕ್ರೆ ಎಂಕರೇಜ್ಮೆಂಟ್ ಬಂತು. ಅದರಿಂದ ಎಲ್ಲರೂ ನಂಗೆ ಗೊತ್ತಿರಂಗೆ ಎಲ್ಲರೂ ಇನ್ವಾಲ್ವ್ ಆಗಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಅವರು ಎಂಜಾಯ್ ಮಾಡಿದ್ದಾರೆ ಅನ್ಕೋತೀನಿ.
ಬ್ರಾಹ್ಮಿಣಿ ಎಂಟರ್ಪ್ರೈಸಸ್ ಸ್ಕೂಲಲ್ಲಿ ಈ ಪ್ರೋಗ್ರಾಮ್ ಕಂಡಕ್ಟ್ ಮಾಡಿರೋದು ತುಂಬ ಖುಷಿ ಆಯಿತು. ಟೀಚರ್ಸ್ಗೆ ಮತ್ತು ಸರ್ಸ್ಗೆ ಫಸ್ಟು ಅವ್ರಿಗೊಂದು ಇದು ಮಾಡ್ಬೇಕು ಸರ್. ನಾವು ಸೋಲ್ತಿರೋ ಗೆಲ್ತಿರೋ ಅದು ಮುಖ್ಯ ಅಲ್ಲ, ಮೊದಲು ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ ಸರ್. ನಾವು ಗೆಲ್ಲಿತೀರೋ ಸೋಲ್ತಿರೋ ಅದ್ರ ಮೇಲೆ ಇಂಟ್ರೆಸ್ಟ್ ಇರಬಾರ್ದು. ಎಲ್ಲ ಪೇರೆಂಟ್ಸ್ ಈ ಥರ ಬಂದಿರೋದು ತುಂಬ ಖುಷಿ ಆಯಿತು. ನಾವು ಖುಷಿಯಾಗಿ ಆಡಿದ್ವಿ, ಎಂಜಾಯ್ಮೆಂಟ್ ಮಾಡ್ಕೊಂಡು ಆಡಬೇಕು ಅನ್ನೋದೇ ಇದ್ರ ಇದು. ಇದರಿಂದ ಎಲ್ಲ ಟೇ ಪೇರೆಂಟ್ಸ್ ಕೂಡ ತುಂಬ ಖುಷಿ ಆಗಿರುತ್ತೆ. ಯಾಕಂದರೆ ಯಾವಾಗೋ ಚಿಕ್ಕ ಮಕ್ಕಳಲ್ಲಿ ಆಡಿರ್ತಾರೆ, ದೊಡ್ಡವರಾದ್ಮೇಲೆ ಯಾರೂ ಅಷ್ಟು ಹೋಗಿರಲ್ಲ. ಇವಾಗ ಬಂದಿರೋದು ಇಲ್ಲಿ ಆಟ ಆಡೋಕ್ಕೆ ಅವ್ರಿಗೂ ಒಂಥರ ಖುಷಿ ಆಗಿರುತ್ತೆ. ಎಂಜಾಯ್ ಮಾಡಿ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಸ್ಕೂಲು ಇದನ್ನೆಲ್ಲ ನಡ್ಸ್ಕೊಟ್ಟಿದ್ದ ಸಾರ್ಗೆ ಫಸ್ಟ್ ಒಂದು ನಮಸ್ಕಾರ ಮಾಡೋಣ. ಮೇ ಟೀಚರ್ಸು ಅವರು ಪಾಪ ಕಷ್ಟಪಟ್ಟು ಇದು ಮಾಡ್ತಾ ಇದ್ದಾರೆ.
ಸರ್, ನನ್ನ ಹೆಸರು ರೆಡ್ಡಪ್ಪ ಕೆ ಸಿ ಅಂತ. ನಾನು ಇಲ್ಲಿ ನಮ್ಮ ಮಗ ಫಸ್ಟ್ ಸ್ಟ್ಯಾಂಡರ್ಡ್ ಸಿ ಸೆಕ್ಷನ್ನಲ್ಲಿ ಓದ್ತಿದ್ದಾನೆ, ಶೋಭಿತ್ we are ಅಂತ. ನಾನು ಮೊದಲನೇದಾಗಿ ಬ್ರಾಹ್ಮಿಣಿ ಎಂಪೈರ್ ಸ್ಕೂಲ್ನ ಶಾಲೆಯ ಆಡಳಿತ ಮಂಡಳಿಗೆ ಹಾಗೂ ಸ್ಟಾಫ್ಗೆ ನಾನು ಕೃತಜ್ಞತೆಗಳನ್ನು ಹೇಳೋಕ್ಕೆ ಬಯಸ್ತೀನಿ ಸರ್. ಯಾಕಂದರೆ ಇಲ್ಲಿ ಈಗ ಸಾಮಾನ್ಯವಾಗಿ ಎಲ್ಲ ಶಾಲೆಗಳಲ್ಲಿ ಮಕ್ಕಳಿಗೆ ಮಕ್ಕಳಿಗೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರುತ್ತೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರುತ್ತೆ. ಆದರೆ ನಾನು ಇದೇ ಫಸ್ಟ್ ಟೈಮು ಪೇರೆಂಟ್ಸ್ಗೆ ಕಲ್ಚರಲ್ ಆ್ಯಕ್ಟಿವಿಟೀಸು ಅಂದರೆ ಸ್ಪೋರ್ಟ್ಸ್ ಮೀಟ್ಗೆ ಅಟೆಂಡ್ ಆಗಿದ್ದು. ಭಾಳ ಉತ್ಸಾಹದಿಂದ ನಾವೆಲ್ಲ ಪೇರೆಂಟ್ಸು ಬಂದಿದ್ವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ ಬಂದಿದ್ದರೆ ಇನ್ನೂ ನಮಗೆ ಚೆನ್ನಾಗಿರೋದು. ಭಾಳಷ್ಟು ಪೇರೆಂಟ್ಸ್ ಬಂದಿದ್ದಾರೆ. ಬೆಳಗ್ಗೆಯಿಂದ ನಾವು ಅನೇಕ ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಬಾಲ್ ಶೂಟ್ ವಿಕೆಟ್ಸು, ಇದು ರನ್ನಿಂಗು, ಶಾರ್ಟ್ ಪುಟ್ಟು, ಜಾವ್ಲಿನ್ ಥ್ರೋ, ಅನೇಕ ಕ್ರೀಡೆಗಳಲ್ಲಿ ನಾವು ಬಹಳ ಉತ್ಸಾಹದಿಂದ ಭಾಗವಹಿಸಿದ್ವಿ. ಸೊ ನಮಗೂ ಸಹ ಭಾಳ ಸಂತೋಷ ಆಯಿತು. ಸೊ ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಮ್ಯಾನೇಜ್ಮೆಂಟು ಇಂತಹ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ನಮಗೂ ಬಹಳಷ್ಟು ಉತ್ಸಾಹ, ಅನೇಕ ರೀತಿ ಒಂದು ಪ್ರೌಡ್ನೆಸ್ ಆಗತ್ತೆ. ಅದೇ ರೀತಿ ಮಕ್ಕಳಲ್ಲೂ ಅಷ್ಟೇ ಇನ್ನಷ್ಟು ಇಂತಹ ಆ್ಯಕ್ಟಿವಿಟೀಸು ಮಾಡಬೇಕು ಅಂತ ನಾನು ಮ್ಯಾನೇಜ್ಮೆಂಟ್ಗೂ ಸಹ ಈ ಒಂದು ಇದ್ರ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ. ಸೊ ಭಾಳಷ್ಟು ಖುಷಿ ಆಯಿತು. ಭಾಳ ಧನ್ಯವಾದಗಳು ಸರ್.
ಮೊದಲನೇದಾಗಿ ಬ್ರಾಹ್ಮಿಣಿ ಎಂಪೈರ್ ಸ್ಕೂಲ್ಗೆ ಬೆಸ್ಟ್ ಆಫ್ ಲಕ್ ತಲುಪಿಸ್ತಾ ಇದ್ದೀನಿ. ಯಾಕೆಂದರೆ ಮಕ್ಕಳಿಗೆ ಮಾತ್ರ ಸ್ಪೋರ್ಟ್ಸ್ ಇರ್ತ ಇಡ್ತಾ ಇದ್ರು ಎಲ್ಲ ಸ್ಕೂಲಲ್ಲಿ, ಇವ್ರ ಪೇರೆಂಟ್ಸ್ಗೆ ಸ್ಪೋರ್ಟ್ಸ್ ಇಟ್ಟಿದ್ದಾರೆ. ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಬೇಕಂತ ನನ್ನ ಅನಿಸಿಕೆ ಇದೆ. ಮತ್ತು ಈ ಸ್ಪೋರ್ಟ್ಸಲ್ಲಿ ಚಿಕ್ಕಂದ್ಲಿಂದ ನಾವು ಆಡಿರೋ ಗೇಮ್ಸ್ ಎಲ್ಲ ನಮಗೆ ಇವಾಗ ಜ್ಞಾಪಕ ಬರ್ತಾ ಇದೆ. ನಾವು ಯಾವಾಗಲೂ ವರ್ಕ್ ಬ್ಯುಸಿಯಲ್ಲಿ ಎಲ್ಲರೂ work busy, work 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 ಅಂತ ಹೋಗ್ತಾ ಇದ್ವಿ. ಇವತ್ತು ಮಾತ್ರ ನಮ್ಮ ಚಿಕ್ಕನ್ ಜ್ಞಾಪಕ ಎಲ್ಲ ಇವಾಗ ಬರ್ತಾ ಇದೆ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನನ್ನ ಅನಿಸಿಕೆ. ಇದರಲ್ಲಿ ಕ್ರಿಕೆಟ್ ಕೂಡ ಒಂದು ಇಡಬೇಕಂತ ಒಂದು ಅನಿಸಿಕೆ ಇದೆ ಎಲ್ರಿಗೆ. ಇದರಲ್ಲಿ ವಿಕೆಟ್ಸ್ ಅಂತರು ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು, ಎಲ್ಲ ಚೆನ್ನಾಗಿದೆ. ಕ್ರಿಕೆಟ್ ಕಂಪಲ್ಸರಿ ಇಡಬೇಕಂತ ನನ್ನ ಅನಿಸಿಕೆ ಇದೆ ಅಷ್ಟೇ.
ಡೇ ಟೈಮ್ ಅದೇ ತಗೊಂಡು.
ವೀಕ್ಷಕರೇ,
ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ಪೋಷಕರಿಲ್ದಿದ್ದರೆ ಶಾಲೆ ಇರೋದಿಲ್ಲ, ಮಕ್ಕಳಿಲ್ಲ ಅಂದರೆ ಶಾಲೆ ಇರೋದಿಲ್ಲ. ನಾವೆಲ್ಲ ಒಂದು ಬ್ರಾಹ್ಮಣೇಂಪುರ ಶಾಲೆ ಕುಟುಂಬ ಅಂತ. ಅದೇ ಥರ ಎಲ್ಲ ವಿಷಯಗಳಲ್ಲೂ ನಿಮ್ಮನ್ನು ಜೊತೆಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ತಿದ್ದೀವಿ. ಅಂದರೆ ನಾವು ಏನು ಮಾಡಿದ್ರೆ ನಮ್ಮ ಪೋಷಕರಿಗೆ ಸಮಾಧಾನ ಆಗುತ್ತೆ, ನಮ್ಮ ಪೋಷಕರಿಗೆ ಯಾವ ಥರ ನಾವು ಕೂಡ ಸಹಕಾರ ಕೊಡಬೇಕು, ಶಿಕ್ಷಣದಲ್ಲಾಗ್ಬೋದು ಅಥವಾ ಬೇರೆ ಆ್ಯಕ್ಟಿವಿಟಿಯಲ್ಲಾಗ್ಬೋದು, ಸ್ಕಿಲ್ಸ್ ಆಗ್ಬೋದು, ಜಿ ಕೆ ಆಗ್ಬೋದು, ಅದ್ರ ಜೊತೆಗೆ ಕ್ರೀಡೆ. ಈಗ ವರ್ಲ್ಡ್ ವೈಸು ಕ್ರೀಡೆ ತುಂಬ ಪ್ರಾಮುಖ್ಯತೆ ಪಡ್ಕೊತಾ ಇದೆ. ದೇಶದಲ್ಲೇ ಅಲ್ಲ, ವರ್ಲ್ಡಲ್ಲಿ ಕೂಡ ವಿವಿಧ ರೀತಿಯ ಕ್ರೀಡೆಗಳನ್ನು ಆಯೋಜಿಸ್ತಾ ಇದ್ದಾರೆ. ಅದರಲ್ಲಿ ತುಂಬ ಮಕ್ಕಳು ಅಚೀವ್ ಮಾಡ್ತಾ ಇದ್ದಾರೆ. ನಮ್ಮ ಕಣ್ಮುಂದೆ ಏನೇನೂ ಇಲ್ಲ ಅನ್ನೋ ಮಕ್ಕಳು ಇವತ್ತು ಒಳ್ಳೆ ಒಳ್ಳೆ ನ್ಯಾಷನಲ್, ಇಂಟರ್ನ್ಯಾಷನಲಲ್ಲಿ ಸ್ಪೋರ್ಟ್ಸಲ್ಲಿದ್ದಾರೆ. ನಾವೇನಕ್ಕಿದು ಮಕ್ಕಳ ಜೊತೆಗೆ ಮಕ್ಕಳಿಗೆ ಹದಿನಾರು ಹದಿನೇಳು ತಾರೀಕು ಈ ಮಂತಲ್ಲಿ ಹದಿನಾರು ಹದಿನೇಳು ತಾರೀಕು ನಾವು ಸ್ಪೋರ್ಟ್ಸ್ ಮಾಡಿದ್ವಿ. ಅವರು ಕೂಡ ಸುಮಾರು ಮೂವತ್ತರಿಂದ ಮೂವತ್ತೈದು ಗೇಮ್ಸ್ನ ಇಲ್ಲಿ ಆಡೋಕ್ಕೆ ಅವಕಾಶ ಕೊಟ್ಟಿದ್ವಿ. ಇಲ್ಲಿ ಪೋಷಕರು ಕೂಡ ಈಗ ಇಪ್ಪತ್ತ್ಮೂರು ಗೇಮ್ನ ಕೊಟ್ಟಿದ್ದೀವಿ. ಸ್ಟಾರ್ಟಿಂಗಲ್ಲಿ ಕೆಲವು ಪೇರೆಂಟ್ಸು ಒಂದು ಎರಡು ಅಂತ ಎನ್ ಎನ್ರೋಲ್ ಮಾಡ್ಕೊಂಡಿದ್ರು. ಈಗ ಬಂದವ್ರಿಗೆಲ್ಲ ಎಲ್ಲ ಗೇಮ್ಸಲ್ಲೂ ಇಂಟ್ರೆಸ್ಟ್ ಆಗಿ ಆಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸುಮಾರು ಜನ ನೂರಕ್ಕೂ ಮೇಲ್ಪಟ್ಟ ಪೋಷಕರು ಬಂದಿದ್ದರು. ಎಲ್ಲರೂ ಕೂಡ ಖುಷಿ ಪಟ್ಟಿರ್ತಾರೆ. ಅವರ ವಿದ್ಯಾರ್ಥಿ ಜೀವನ ಮತ್ತೆ ಮೆಲುಕು ಹಾಕ್ಕೊಳ್ಳೋ ರೀತಿ ನಾವು ವ್ಯವಸ್ಥೆ ಮಾಡಿದ್ದೀವಿ ಇಲ್ಲಿ. ಏನಂದರೆ ಈಗ ಮಕ್ಕಳು ಪೋಷಕರಿಗೆ ಮಕ್ಕಳಿಗೆ ಯಾವ ಥರ ಎಂಟರ್ಟೈನ್ ಮಾಡಿಸ್ ಮಾಡಿಸ್ಬೇಕು, ಅವ್ರಿಗೆ ಯಾವ ಥರ ಕ್ರೀಡೆಗೆ ಪ್ರೋತ್ಸಾಹ ನೀಡಬೇಕು, ಎಂಥ ಯಾವ ಥರ ಗೇಮ್ಸ್ ಇರುತ್ತೆ, ಆ ಗೇಮ್ಸ್ನ ಯಾವ ಥರ ಆಡಿಸ್ಬೇಕು, ಅಥವಾ ಇವರು ಫ್ಯಾಮ್ಲಿಗಳೆಲ್ಲ ಒಂದು ಕಡೆ ಸೇರಿದಾಗ ಇಂಥ ಗೇಮ್ ಆಡಬೇಕು, ಮಕ್ಕಳ ಕೈಲಿ ಇಂಥ ಗೇಮ್ ಆಡಿಸ್ಬೇಕು ಅನ್ನೋ ಅನುಭವ ಅವ್ರಿಗೂ ಬರಬೇಕು. ಜೊತೆಗೆ ಅವ್ರ ವಿದ್ಯಾರ್ಥಿ ಜೀವನ ಅನ್ನೋ ಕೂಡ ಅವ್ರಿಗೆ ಜ್ಞಾಪಕ ಬರಬೇಕು. ಅದನ್ನು ಮಾ ಎಲ್ಲರೂ ಕೂಡ ಎಂಜಾಯ್ ಮಾಡ್ತೀರ ಅಂತ ಅಂದ್ಕೊತೀನಿ. ಗೇಮ್ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿರ್ತದೆ, ಆ ಗೇಮಿಂದ ಉಪಯೋಗ ಏನು ಅಂತ ಗೊತ್ತಿರ್ತದೆ. ಈ ಗೇಮಿಂದ ಒಂದು ಎಕ್ಸಸೈಸ್ ಪೇರೆಂಟ್ಸ್ಗೂ ಆಗುತ್ತೆ. ನಾವೆಲ್ಲರೂ ಒಂದು ಫ್ಯಾಮ್ಲಿ ಅನ್ನೋದನ್ನು ತಿಳಿಸೋದಕ್ಕೋಸ್ಕರ ಇವೆಲ್ಲ ಆಯೋಜನೆ ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪೋಷಕರನ್ನ ಜೊತೆಗೆ ಗೂಡಿಸ್ಕೊಂಡೆ ನಾವು ಶಿಕ್ಷಣ ವಿಚಾರದಕ್ಕಾಗ್ಬೋದು, ಪ್ರತಿಯೊಂದು ಪೋಷಕರ ಹತ್ರ ಮನವಿ ಮಾಡಿ ಮನವಿ ಮಾಡಿ ಏನು ಬೇಕು ಅಂತ ಕೇಳಿ, ಏನು ನಾವು ಅನ ಟು ಟಿಪಾರ್ಟ್ಸ್ ಇದ್ರು ಕೂಡ ತಿಳ್ಕೊಂಡು ಅದನ್ನು ರೆಡಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ. ಇವಾಗ ಈ ಮಂತ್ ಎಂಡಿಂಗಲ್ಲಿ ಮತ್ತೆ ನಮ್ಮದೊಂದು ಸ್ಕೂಲ್ ಡೇ ಇರುತ್ತೆ. ಸ್ಕೂಲ್ ಡೇಗೂ ಅಷ್ಟೇ ತುಂಬ ಪೋಷಕರು ಸಹಕಾರ ಕೊಡ್ತಿದ್ದಾರೆ. ಆಲ್ರೆಡಿ ಪ್ರಾಕ್ಟೀಸ್ ರನ್ ಆಗ್ತಾಯಿದೆ. ಪ್ರತಿ ಒಂದು ವರ್ಷದಲ್ಲಿ ಏನಿಲ್ಲ ಅಂದರೂ ಪೋಷಕರಿಗೂ ಒಂದು ಎರಡು ಮೂರು ಗೇಮ್ಸ್ನ ಅಥವಾ ಎರಡು ಮೂರು ವಿಶೇಷ ಅವಕಾಶಗಳನ್ನು ಕೊಟ್ಟು ಅವರು ಕೂಡ ಶಾಲೆಯಲ್ಲಿ ಪ್ರತಿಯೊಂದಕ್ಕೂ ಅವ್ರನ್ನ ಬಳಸ್ಕೊಂಡು ನಾವು ಅವ್ರ ಜೊತೆಗೂಡಿ ನಮ್ಮಲ್ಲಿ ಏನೇನು ಸ್ಪೆಷಲಿಟೀಸ್ ಕೊಡ್ತಾ ಇದ್ದೀವಿ, ಏನು ಕೊಡ್ತಾ ಇದ್ದೀವಿ, ನಿಮ್ಮ ಮಕ್ಕಳು ಯಾವ ಥರ ನೀವು ಡೆವಲಪ್ ಮಾಡಬೇಕಾಗತ್ತೆ, ನೀವು ಕೂಡ ಯಾವ ಥರ ಮುಂದೆ ಮಕ್ಕಳನ್ನ ಸ್ಪೋರ್ಟ್ಸ್ಗೆ ಏನೋ ಮತ್ತೊಂದಕ್ಕೆ ಕಳ್ಸೋದಕ್ಕೆ ಅವಕಾಶಗಳಿರ್ತದೆ ಅಂತ ಅದನ್ನು ಅವ್ರಿಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಸ್ಪೋರ್ಟ್ಸ್ ವ್ಯಾಲ್ಯೂ, ಕ್ರೀಡೆ ಅಂದರೆ ಅದ್ರ ವ್ಯಾಲ್ಯೂ ಗೊತ್ತಾಗಬೇಕು ಅನ್ನೋ ಉದ್ದೇಶದಲ್ಲಿ ಎಲ್ಲ ಪೋಷಕರನ್ನ ನಾವು ಜೊತೆಗೂಡಿಸಿ ಇವತ್ತು ಸ್ಪೋರ್ಟ್ಸ್ನ ಇಟ್ಟಿದ್ದೀವಿ. ತುಂಬ ಸಕ್ಸಸ್ ಆಗಿದೆ. ಸುಮಾರು ಈಗ ಆಲ್ರೆಡಿ ಒಂದು ಹದಿನೈದು ಇಪ್ಪತ್ತು ಗೇಮ್ಸ್ ಆಡಿದ್ದಾರೆ. ಇನ್ನೊಂದು ಮಧ್ಯಾಹ್ನ ಸೆಷನಲ್ಲಿ ಇನ್ನೊಂದು ಸ್ವಲ್ಪ ಗೇಮ್ಸ್ ಇದೆ, ಅದನ್ನು ಆಡಿಸ್ತೀವಿ. ದಯವಿಟ್ಟು ಈಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಪೋಷಕರೇ ಈ ಈ ವರ್ಷ ಸಹಕರಿಸಿದ್ದಾರೆ. ಇದೆಲ್ಲ ನೋಡಿದ ಮೇಲೆ ನೆಕ್ಸ್ಟ್ ಇಯರ್ ಎಲ್ಲ ಪೇರೆಂಟ್ಸು ಸಹಕಾರ ಕೊಡ್ತಾರೆ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಏನ್ ಪ್ರೈಸ್ ಕೊಡ್ತೀರಾ ಸರ್? ಆಟ ಆಡ್ಸಿದ್ರೆ ಪ್ರೈಸಸ್ ಏನ್ ಕೊಡ್ತೀರಾ ಅವ್ರಿಗೆ?
ಕೊಡ್ತೀವಿ. ಅಂದರೆ ಎಲ್ರಿಗೂ ಬಹುಮಾನ, ಕ್ರೀಡೆ ಅನ್ನೋದು ಕಾಂಪಿಟೇಷನ್ನೇ. ಅದು ಕೆಲವೊಂದಲ್ಲಿ ಗ್ರೂಪ್ ಗೇಮ್ಸ್ ಮಾಡಿದ್ದಾರೆ, ಅವ್ರಿಗೆ ಪ್ರಶಸ್ತಿಗಳಿರ್ತದೆ. ಬೇರೆ ಮಾಮೂಲಿ ಸಿಂಗಲ್ ಇವೆಂಟ್ಸಲ್ಲಿ first and second third prizes ಅಂತ ಕೊಡ್ತೀವಿ. ಏನು ಮಕ್ಕಳಿಗೆ ಏನು ಪ್ರೋತ್ಸಾಹ ಕೊಟ್ಟು ಹೆಂಗೆ ಪ್ರೈಸಸ್ ಕೊಡ್ತೀವೋ ಅದೇ ಥರ ಮೇ ಬಿ ನಾನು ಶಾಲಾ ವಾರ್ಷಿಕೋತ್ಸವದಲ್ಲೇ ಎಲ್ಲ ಪೇರೆಂಟ್ಸ್ಗೂ ಮಕ್ಕಳಿಗೂ ಎಲ್ಲ ಪಾರ್ಟಿಸಿಪೇಟರ್ಗೆಲ್ಲ ಪ್ರೈಸಸ್ ಕೊಡಬೇಕು ಅಂತಿದ್ದೀವಿ. ಅದು ನೋಡೋಣ, ಆ ಟೈಮಲ್ಲಾದರೆ ಅವಕಾಶ ಯಾವಾಗ ಕೊಡ್ತೀವಿ, ಇಲ್ಲ ಇಯರ್ ಎಂಡಿಂಗಲ್ಲಿ ಒನ್ ಡೇ ಒಂದು ಪ್ರೋಗ್ರಾಮ್ ಇಟ್ಕೊಂಡು ಇದನ್ನು ಪ್ರೈಸಸ್ಗೇನೆ ಬಹುಮಾನಗಳನ್ನ ಕೊಡೋಕ್ಕೇನೆ ಒಂದು ದಿನ ರೆಡಿಯಾಗಿ ಮಾಡ್ಕೋಬೇಕು ಅಂತಿದ್ದೀವಿ. ನೋಡೋಣ, ಅದನ್ನು ಡಿಸೈಡ್ ಮಾಡ್ತೀವಿ. ಅಂದರೆ ಏನಂದರೆ ನಾವು ಯಾವುದ್ರಲ್ಲೂ ಕಡಿಮೆ ಇಲ್ಲ. ಬ್ರಾಹ್ಮಿಣಿ ಎಂಪೈರ್ ಸ್ಕೂಲು ಆಡಳಿತ ಮಂಡಳಿಯವರಾಗ್ಬೋದು, ಪೋಷಕರಾಗ್ಬೋದು, ಮಕ್ಕಳಾಗ್ಬೋದು, ಶಿಕ್ಷಣದಲ್ಲಾಗ್ಬೋದು, ಕ್ರೀಡೆಯಲ್ಲಾಗ್ಬೋದು, ಅಥವಾ ಜನರಲ್ ಆಗ್ಬೋದು, ಆಕ್ಟಿವಿಟಿಲಾಗ್ಬೋದು, ಸ್ಕಿಲ್ಸಲ್ಲಾಗ್ಬೋದು. ಮೊನ್ನೆ ಎಕ್ಸಿಬಿಷನ್ ಮಾಡಿದ್ವಿ, ನೀವೆಲ್ಲ ನೋಡಿದ್ರಿ. ಯಾವುದ್ರಲ್ಲೂ ನಮ್ಮ ಮಕ್ಕಳು ಕಡಿಮೆ ಆಗಬಾರ್ದು. ನಾನು ಲಾಸ್ಟ್ ಟೈಮು ಹೇಳ್ತಾ ಇದ್ದೆ, ಪ್ರತಿಯೊಂದರಲ್ಲೂ ನಮ್ಮ ಮಕ್ಕಳು ವಿಶೇಷವಾಗಿರ್ಬೇಕು. ಎಲ್ಲ ಮಕ್ಕಳು ಈ ದೇಶದಲ್ಲಿ ವಿಶೇಷವಾಗಿರಲಿ. ಅದರಲ್ಲಿ ನನ್ನ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗಾಗ್ಬೋದು, ನನ್ನ ಶಾಲೆಯಲ್ಲಿ ಇರ್ತಕ್ಕಂಥ ಪೋಷಕರಾಗ್ಬೋದು, ವಿಶೇಷವಾಗಿ ನಾವು ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣದಿಂದ ಈ ಕಾರ್ಯಕ್ರಮಗಳೆಲ್ಲ ಮಾಡ್ತೀವಿ. ಪೋಷಕರು ಕೂಡ ತುಂಬ ಸಹಕಾರ ಕೊಡ್ತಾ ಇದ್ದಾರೆ, ಮುಂದೆ ಸಹಕಾರ ಕೊಡ್ತಾರೆ ಅಂತ ಭಾವಿಸ್ತೀನಿ.
ಎಷ್ಟು ಜನ ಇದ್ದಾರೆ ಸರ್ ಸ್ಟೂಡೆಂಟ್?
ಆ ಸ್ಟೂಡೆಂಟ್ಸು ನಿಯರ್ಲಿ ಐನೂರು ಜನ ಇದ್ದಾರೆ, ಐನೂರ ಎರಡು ಮಕ್ಕಳಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪೋಷಕರು ಸಹಕಾರ ಮಾಡ್ತಾರೆ. ತಿಂಗಳಿಗೆ ಒಂದ್ಸಾರಿ ಬಂದು ಪೋಷ ಮಕ್ಕಳ ವಿಚಾರಗಳನ್ನು ನಾವೇ ತಿಳಿಸೋಕೆ ಹೇಳ್ತೀವಿ, ಅವರೇ ಬಂದು ತಿಳಿಸ್ತಾ ಇರ್ತಾರೆ. ನೈಂಟಿ ನೈನ್ ಪರ್ಸೆಂಟು ಎಲ್ಲ ವಿಚಾರದಲ್ಲೂ ಎಲ್ಲ ಪೋಷಕರಿಗೂ ಸಮಾಧಾನ ಇದೆ, ಹ್ಯಾಪಿಯಾಗಿದ್ದಾರೆ ಅನ್ಸತ್ತೆ. ಒನ್ ಆರ್ ಟು ಪರ್ಸೆಂಟ್ ಇದ್ದೇ ಇರುತ್ತೆ. ಅದನ್ನೇನಾದರೂ ಕೂಡ ಪೋಷಕರು ನಮ್ಮ ಹತ್ರ ಡಿಸ್ಕಸ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ಕೋಬೋದು.
ಓಕೆ.